Hi friends, ನಾನು ನಿಮ್ಮ ಶ್ರೀನಾಥ್. ಇವತ್ತಿನ ವಿಡಿಯೋದಲ್ಲಿ ನಾನು ಬಿಡದಿಯ ಒಂದು ಹಾಂಟೆಡ್ ಕೋಳಿ ಫಾರಂನಲ್ಲಿ ಒಬ್ಬ ವ್ಯಕ್ತಿಗೆ ಆದ real ghost ಎಕ್ಸ್ಪೀರಿಯನ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ತೀರದ ಕೋರಿಕೆಗಳಿಂದ ಸತ್ತು ಹೋದ ವ್ಯಕ್ತಿಗಳ ಅತೃಪ್ತ ಆತ್ಮ ಎಲ್ಲಿ ಬೇಕಾದರೂ ಇರಬಹುದು, ಇಂಥದ್ದೇ ಜಾಗದಲ್ಲಿ ಇರುತ್ತೆ ಅಂತ ಹೇಳೋದಕ್ಕಾಗೋದಿಲ್ಲ. ಅದೇ ರೀತಿನೇ ಬಿಡದಿಯಲ್ಲಿ ಒಂದು ಹಾಂಟೆಡ್ ಕೋಳಿ ಫಾರಂ ಇದೆ. ಈಗ ಈ ಕೋಳಿ ಫಾರಂ ಪಾಳು ಬಿದ್ದೋಗಿದೆ. ಆದರೆ ಒಂದು ಕಾಲದಲ್ಲಿ ಇಡೀ ಬಿಡದಿಯಲ್ಲೇ ಅತಿ ಹೆಚ್ಚಾಗಿ ಬಿಸ್ನೆಸ್ ಆಗ್ತಾ ಇದ್ದ ಕೋಳಿ ಫಾರಂ ಇದಾಗಿತ್ತು. ಆದರೆ ಇದ್ದಕ್ಕಿದ್ದ ಹಾಗೆ ಈ ಕೋಳಿ ಫಾರಂನ ಯಾಕೆ ಮುಚ್ಚಾಕಿದ್ರು? ಅವತ್ತು ರಾತ್ರಿ ಈ ಕೋಳಿ ಫಾರಂನಲ್ಲಿ ಆ ವ್ಯಕ್ತಿಗೆ ಏನೆಲ್ಲ ಆಯಿತು ಗೊತ್ತಾ? ಅದನ್ನ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬನ್ನಿ ವಿಡಿಯೋ ನೋಡ್ಕೊಂಬರೋಣ. ಸೊ ಇಷ್ಟಕ್ಕೂ ಬಿಡದಿಯ ಆ ಹಾಂಟೆಡ್ ಕೋಳಿ ಫಾರಂನಲ್ಲಿ real ghost ಎಕ್ಸ್ಪೀರಿಯನ್ಸ್ನ ಪಡ್ಕೊಂಡ ಆ ವ್ಯಕ್ತಿಯ ಹೆಸರು ದೊರೆಸ್ವಾಮಿ. ಇನ್ನು ದೊರೆಸ್ವಾಮಿ ಮೂಲತಃ ತಮಿಳ್ನಾಡಿನ ವಿಲ್ಲುಪುರಂನ ನಿವಾಸಿಯಾಗಿರ್ತಾರೆ. ದೊರೆಸ್ವಾಮಿಗೆ ಈ ಒಂದು real ghost ಎಕ್ಸ್ಪೀರಿಯನ್ಸ್ ಆಗಿದ್ದು ಎರಡು ಸಾವಿರದ ನಾಲ್ಕರಲ್ಲಿ ಬಿಡದಿಯಲ್ಲಿ ಒಂದು ಹೊಸ ಕೋಳಿ ಫಾರಂ ಶುರುವಾಗುತ್ತೆ. ಕೆಲವೇ ವರ್ಷಗಳಲ್ಲಿ ಈ ಕೋಳಿ ಫಾರಂ ಎಷ್ಟು ಫೇಮಸ್ ಆಗ್ಬಿಡುತ್ತೆ ಅಂದ್ರೆ, ಬಿಡದಿಯಲ್ಲಿ ನೀವು ಯಾರನ್ನೇ ಆಗ್ಲಿ ಈ ಕೋಳಿ ಫಾರಂ ಎಲ್ಲಿ ಬರುತ್ತೆ ಅಂತ ಕೇಳಿದ್ರೆ ಅವರು ಕರೆಕ್ಟಾಗಿ ಅಡ್ರೆಸ್ ಹೇಳ್ಬಿಡ್ತಾ ಇದ್ರು. ಇದೇ ಬಿಡದಿಯ ಆ ಫೇಮಸ್ ಕೋಳಿ ಫಾರಂನಲ್ಲಿ ದೊರೆಸ್ವಾಮಿ ಮ್ಯಾನೇಜರ್ ಆಗಿ ಹೊಸದಾಗಿ ಕೆಲಸಕ್ಕೆ ಸೇರ್ಕೊಳ್ತಾರೆ. ಆಗಿನ ಕಾಲಕ್ಕೆ ದೊರೆಸ್ವಾಮಿಗೆ ಆ ಕೋಳಿ ಫಾರಂನಲ್ಲಿ ತಿಂಗಳಿಗೆ ಒಂಬತ್ತು ಸಾವಿರ ಸಂಬಳ ಮತ್ತೆ ಉಳ್ಕೊಳ್ಳೋದಕ್ಕೆ ಅಲ್ಲೇ ಕೋಳಿ ಫಾರಂ ಪಕ್ಕದಲ್ಲೇ ಫ್ರೀಯಾಗಿ ಒಂದು ರೂಮ್ ಕೂಡ ಕೊಟ್ಟಿರ್ತಾರೆ. ಅಂದ್ರೆ ದೊರೆಸ್ವಾಮಿ ಆ ಕೋಳಿ ಫಾರಂನ ಸಂಪೂರ್ಣ ಜವಾಬ್ದಾರಿಯನ್ನ ನೋಡ್ಕೊಳ್ತಾ ಇದ್ರು. ಈ ರೀತಿ ದೊರೆಸ್ವಾಮಿ ಅವರ ಜೀವನ ನಾರ್ಮಲ್ ಆಗಿ ಒಂದು ಕಡೆ ನಡೀತಾ ಇದ್ರೆ, ಮತ್ತೊಂದು ಕಡೆ ಆ ಕೋಳಿ ಫಾರಂ ಕೂಡ ದಿನೇ ದಿನೇ ಬಿಸ್ನೆಸ್ ಜಾಸ್ತಿ ಆಗೋದಕ್ಕೆ ಶುರುವಾಗುತ್ತೆ. ಆ ಕೋಳಿ ಫಾರಂನಲ್ಲಿ ಸುಮಾರು ಹದಿನೆಂಟು ಸಾವಿರ ಕೋಳಿಗಳ ಸಾಕಾಣಿಕೆ ನಡೀತಾ ಇತ್ತು. ಈ ರೀತಿ ಎಲ್ಲ ಚೆನ್ನಾಗಿ ನಡೀತಾ ಇರುತ್ತೆ. ಆದ್ರೆ ಇದ್ದಕ್ಕಿದ್ದ ಹಾಗೆ ಆ ಕೋಳಿ ಫಾರಂನಲ್ಲಿ ಬಿಸ್ನೆಸ್ ಡೌನ್ ಆಗ್ಬಿಡುತ್ತೆ. ಇದರಿಂದ ಆ ಕೋಳಿ ಫಾರಂನ ಓನರ್ಗೆ ತಲೆ ಕೆಟ್ಟೋಗತ್ತೆ. ಒಂದೆರಡು ಮೂರು ಸಾರಿ ದೊರೆಸ್ವಾಮಿ ಅವರನ್ನ ಕರೆದು ಬಿಸ್ನೆಸ್ ಯಾಕೆ ಡೌನ್ ಆಗ್ತಾ ಇದೆ, ಎಲ್ಲಿ ತಪ್ಪು ನಡೀತಾ ಇದೆ ನೋಡು ಅಂತ ವಾರ್ನಿಂಗ್ ಕೊಟ್ಟಿರ್ತಾರೆ. ಇದರ ಜೊತೆಗೆ ಮತ್ತೊಂದು ತಲೆನೋವು ಏನಾಗಿತ್ತು ಅಂದ್ರೆ, ಆ ಕೋಳಿ ಫಾರಂಗೆ ಕೆಲಸಕ್ಕೆ ಅಂತ ಸೇರಿಕೊಂಡಿದ್ದ ಕೂಲಿ ಕಾರ್ಮಿಕರು ಇದ್ದಕ್ಕಿದ್ದ ಹಾಗೆ ಒಬ್ಬೊಬ್ರೆ ಕೆಲಸ ಬಿಟ್ಟೋಗೋದಕ್ಕೆ ಶುರು ಮಾಡ್ತಾರೆ. ಇದರಿಂದ ದೊರೆಸ್ವಾಮಿಗೂ ಕೂಡ ತುಂಬ ಪ್ರಾಬ್ಲಮ್ ಆಗಿರುತ್ತೆ. ಇಷ್ಟೆಲ್ಲ ನಡೀತಾ ಇದ್ರು ದೊರೆಸ್ವಾಮಿ ಏನೋ ಮಾಡಿ ಮ್ಯಾನೇಜ್ ಮಾಡಿಕೊಂಡು ಹೋಗ್ತಾ ಇರ್ತಾರೆ. ಆದರೆ ಆ ಕೋಳಿ ಫಾರಂನಲ್ಲಿ ಮತ್ತೊಂದು ವಿಚಿತ್ರ ಶುರುವಾಗುತ್ತೆ. ಅದೇನಂದ್ರೆ, ಆ ಕೋಳಿ ಫಾರಂನಲ್ಲಿ ನಡೀತಾ ಇದ್ದ ಕೋಳಿಗಳ ಸಾವು. ಅದರಲ್ಲೂ ಆ ಕೋಳಿಗಳ ಸಾವು ಎಷ್ಟು ವಿಚಿತ್ರವಾಗಿರ್ತಾ ಇತ್ತು ಅಂದ್ರೆ, ಯಾರೋ ಆ ಕೋಳಿಗಳ ಕುತ್ತಿಗೆಯನ್ನ ಮುರಿದು ಹಿಂದಕ್ಕೆ ತಿರುಗಿಸಿ ಆ ಕೋಳಿಗಳ ರೆಕ್ಕೆಯನ್ನ ಮುರಿದು ಸಾಯಿಸಿರೋ ತರ ಕಾಣಿಸ್ತಾ ಇತ್ತು. ಇದರಿಂದ ದೊರೆಸ್ವಾಮಿ ಮತ್ತೆ ಆ ಕೋಳಿ ಫಾರಂನ ಓನರ್ ಇಬ್ರಿಗೂ ನೆಮ್ಮದಿನೇ ಇಲ್ದಂಗ ಆಗೋಗತ್ತೆ. ಅವರಿಬ್ರು ಏನ್ ಅನ್ಕೊಂಡಿರ್ತಾರೆ ಅಂದ್ರೆ, ಯಾರೋ ನಮ್ಮ ಅಭಿವೃದ್ಧಿಯನ್ನ ಕಂಡು ಹೊಟ್ಟೆ ಉರಿಗೆ ಈ ರೀತಿ ರಾತ್ರಿ ಹೊತ್ತು ಬಂದು ಕೋಳಿಗಳನ್ನ ಇಷ್ಟು ಕ್ರೂರವಾಗಿ ಕೊಂದು ಹೋಗ್ತಾ ಇದ್ದಾರೆ ಅಂತ ಅನ್ಕೊಂಡಿರ್ತಾರೆ. ಇದರ ಬಗ್ಗೆ ಪೊಲೀಸ್ ಕಂಪ್ಲೇಂಟ್ ಕೂಡ ಕೊಡಬೇಕು ಅನ್ಕೊಂಡಿರ್ತಾರೆ. ಆದ್ರೆ ದೊರೆಸ್ವಾಮಿ ಆ ಕೋಳಿ ಫಾರಂನ ಓನರ್ಗೆ ಏನ್ ಹೇಳ್ತಾನೆ ಅಂದ್ರೆ, ಸರ್ ನೀವು ಪೊಲೀಸ್ ಕಂಪ್ಲೇಂಟ್ ಕೊಡೋದಕ್ಕೆ ಹೋಗ್ಬೇಡಿ, ನಾನು ಹೇಗಾದ್ರೂ ಮಾಡಿ ಇವತ್ತು ರಾತ್ರಿ ಕೋಳಿಗಳನ್ನ ಸಾಯಿಸ್ತಾ ಇರೋರು ಯಾರು ಅಂತ ಕಂಡಿಡಿದು ಅವರನ್ನ ಹಿಡ್ಕೋತೀನಿ, ಆಮೇಲೆ ನಾವು ಅವರನ್ನ ಪೊಲೀಸರಿಗೆ ಒಪ್ಸೋಣ ಅಂತ ರಿಕ್ವೆಸ್ಟ್ ಮಾಡ್ಕೋತಾನೆ. ಅದಕ್ಕೆ ಆ ಕೋಳಿ ಫಾರಂನ ಓನರ್, ಸರಿ ಆಯ್ತು ಹುಷಾರು, ಆದ್ರೆ ಅವರು ನಿನ್ನ ಕೈಗೆ ಸಿಕ್ಕಿದ್ರೆ ಮಾತ್ರ ಬಿಡಬೇಡ ಅಂತ ಹೇಳಿ ಹೊರಟೋಗ್ತಾರೆ. ಈ ಕಡೆ ದೊರೆಸ್ವಾಮಿ ಕೂಡ ಹೇಗಾದ್ರೂ ಮಾಡಿ ಆ ಕಳ್ಳನ ಮಕ್ಕಳನ್ನ ಹಿಡಿಬೇಕು ಅಂತ ಡಿಸೈಡ್ ಆಗ್ಬಿಟ್ಟಿರ್ತಾರೆ. ಅದೇ ರೀತಿನೇ ದೊರೈಸ್ವಾಮಿ ಅವತ್ತು ರಾತ್ರಿ ನಿದ್ದೆ ಮಾಡದೆ ಅವ್ರಿಗೆ ಅಂತ ಕೊಟ್ಟಿದ್ದ ರೂಮ್ ಕಿಟಕಿ ಬಾಗಿಲನ್ನ ಸ್ವಲ್ಪ ಓಪನ್ ಮಾಡಿ ಅಲ್ಲಿಂದಾನೆ ಶೆಡ್ ಕಡೆಗೆ ನೋಡ್ಕೊಂಡು ಕಾವಲು ಕಾಯ್ತಾ ಇರ್ತಾನೆ. ಆ ಕೋಳಿ ಫಾರಂನ ಪಕ್ಕದಲ್ಲೇ ದೊರೆಸ್ವಾಮಿ ರೂಮ್ ಇದ್ದದ್ರಿಂದ ಕಿಟಕಿಯಿಂದ ನೋಡಿದ್ರೇನೆ ಶೆಡ್ ಕಡೆಗೆ ಯಾರು ಹೋಗ್ತಾರೆ ಯಾರು ಬರ್ತಾರೆ ಎಲ್ಲ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇದೇ ಕಾರಣಕ್ಕೆ ದೊರೆಸ್ವಾಮಿ ರೂಮ್ ಒಳಗಿಂದಾನೆ ಕಾವಲು ಕಾಯ್ತಾ ಇದ್ದ. ಈ ರೀತಿ ಇರ್ಬೇಕಾದ್ರೆ ಕರೆಕ್ಟಾಗಿ ಮಧ್ಯರಾತ್ರಿ ಹನ್ನೆರಡುವರೆಗೆ ಕರೆಂಟ್ ಹೊರಟೋಗ್ಬಿಡತ್ತೆ. ಆಗ ದೊರೆಸ್ವಾಮಿ, ಅಯ್ಯೋ ಛೇ, ಈ ಹಾಳಾದ ಕರೆಂಟು ಈಗಲೇ ಹೋಗ್ಬೇಕಾ ಅಂತ ಬೈಕೊಂಡು ಚೇರ್ ಮೇಲೆ ಕೂತ್ಕೋತಾರೆ ಅಷ್ಟೇ.
ಆಗ ಇದ್ದಕ್ಕಿದ್ದ ಹಾಗೆ ಕೋಳಿ ಫಾರಂನಲ್ಲಿ ಇದ್ದ ಎಲ್ಲ ಕೋಳಿಗಳು ಒಂದೇ ಸಮನೆ ಕೂಗಿಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡ್ತವೆ. ಆ ಕೋಳಿಗಳು ಕೂಗೋದು ಯಾವ ರೀತಿ ಇತ್ತು ಅಂದ್ರೆ, ಯಾರೋ ಆ ಕೋಳಿಗಳನ್ನ ಸಾಯಿಸೋದಕ್ಕೆ ಬಂದಿದ್ದಾರೇನೋ ಅನ್ನೋ ಥರ ಕಿರ್ಚ್ಕೊಳ್ತಾ ಇದ್ವು. ಆ ಶಬ್ದ ದೊರೆಸ್ವಾಮಿ ಕಿವಿಗೆ ಬಿದ್ದ ತಕ್ಷಣ ತುಂಬಾ ಕೋಪದಿಂದ ಟಾರ್ಚ್ ಲೈಟ್ ಮತ್ತೆ ದೊಡ್ಡದೊಂದು ದೊಣ್ಣೆ ತಗೊಂಡು ಆ ಕೋಳಿಗಳ ಶೆಡ್ ಕಡೆಗೆ ಹೋಗ್ತಾನೆ. ಆದ್ರೆ ದೊರೆಸ್ವಾಮಿ ಆ ಶೆಡ್ ಬಾಗಿಲನ್ನ ಓಪನ್ ಮಾಡಿ ಒಳಗೆ ಹೋಗುವಷ್ಟರಲ್ಲೇ ಆಲ್ರೆಡಿ ಅಲ್ಲಿ ಐದು ಕೋಳಿಗಳು ಸತ್ತು ಕೆಳಗೆ ಬಿದ್ದಿದ್ವು. ಸೇಮ್ ಅದೇ ರೀತಿನೇ ಆ ಕೋಳಿಗಳ ಕುತ್ತಿಗೆಯನ್ನ ಮುರಿದು ಹಿಂದಕ್ಕೆ ತಿರುಗಿಸಿ ರೆಕ್ಕೆಯನ್ನ ಮುರಿದು ಸಾಯಿಸಿರ್ತಾರೆ. ಆದ್ರೆ ದೊರೆಸ್ವಾಮಿಗೆ ಒಂದು ಅನುಮಾನ, ಅದೇನಂದ್ರೆ ಆ ಕೋಳಿಗಳು ಇದ್ದ ಶೆಡ್ಗೆ ಹಾಕಿರೋ ಬಾಗ್ಲು ಹಾಕ್ದಂಗೆ ಇದೆ, ಒಳಗಡೆ ಯಾರು ಬರೋದಕ್ಕೆ ಚಾನ್ಸೇ ಇಲ್ಲ. ಒಂದು ವೇಳೆ ಬಂದರೂ ಅವನ ಕಣ್ಣಿಗೆ ಕಾಣಿಸ್ಬೇಕಾಗಿತ್ತು. ಆದ್ರೆ ಅಲ್ಲಿ ದೊರೆಸ್ವಾಮಿ ಕಣ್ಣಿಗೆ ಯಾರಂದ್ರೆ ಯಾರು ಕಾಣಿಸೋದಿಲ್ಲ. ಈ ರೀತಿ ದೊರೆಸ್ವಾಮಿ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಕೈಯಲ್ಲಿದ್ದ ಟಾರ್ಚ್ ಬೆಳಕನ್ನ ಭಯಕ್ಕೆ ಬೆದರಿ ಚೆಲ್ಲಾ ಪಿಲ್ಲಿಯಾಗಿ ಹೋಗಿದ್ದ ಬೇರೆ ಕೋಳಿಗಳ ಮೇಲೆ ಹಾಕ್ತಾನೆ. ಅಲ್ಲಿ ಕಂಡ ದೃಶ್ಯವನ್ನ ನೋಡಿ ದೊರೆಸ್ವಾಮಿಗೆ ಭಯ ಆಗುತ್ತೆ. ಯಾಕಂದ್ರೆ ಶೆಡ್ ಒಳಗೆ ಲಾಸ್ಟ್ನಲ್ಲಿ ಯಾರೋ ಒಬ್ಬ ವ್ಯಕ್ತಿ ಬಿಳಿ ಬಣ್ಣದ ಬೆಡ್ಶೀಟ್ ಹೊತ್ಕೊಂಡು ಕೂತ್ಕೊಂಡಿರೋ ತರ ಕಾಣಿಸುತ್ತೆ. ಅವನನ್ನ ನೋಡಿ ದೊರೆಸ್ವಾಮಿಗೆ ತುಂಬಾ ಕೋಪ ಬಂದ್ಬಿಡುತ್ತೆ. ಸಿಕ್ಕಾಕೊಂಡ ಕಲ್ನನ್ ಮಗ ಅಂತ ಹೇಳಿ, ಏಯ್ ಯಾವನ ನಿನ್ನಲೇ ಸಿಕ್ಕಾಕೊಂಡೆ ನನ್ನ ಮಗನೇ, ಇವತ್ತೈತೆ ನನ್ನ ಕೈಯಲ್ಲಿ ನಿನ್ಗೆ, ಎದ್ದಾಳ ಮೇಲಕ್ಕೆ, ಬಾರ ಆಚ ಕಡೆಗೆ ಅಂತ ಜೋರ್ ಜೋರಾಗಿ ಕೂಗ್ತಾ ಶೆಡ್ ಒಳಗೆ ಲಾಸ್ಟ್ನಲ್ಲಿ ಕೂತಿದ್ದ ಆ ವ್ಯಕ್ತಿಯ ಕಡೆಗೆ ಟಾರ್ಚ್ ಹಾಕ್ತಾ ದೊರೆಸ್ವಾಮಿ ಹೋಗ್ತಾನೆ. ಆದ್ರೆ ಹತ್ರ ಹೋಗ್ತಾ ಹೋಗ್ತಾ ಇದ್ದಂಗೆ ಅಲ್ಲಿ ದೊರೆಸ್ವಾಮಿ ಕಣ್ಣಿಗೆ ಯಾರು ಕಾಣಿಸೋದಿಲ್ಲ. ಆಗ ದೊರೆಸ್ವಾಮಿ, ಅಯ್ಯೋ ಇದೇನಪ್ಪ ಇದು, ನಾನು ನೋಡಿದ್ದು ನಿಜಾನ ಇಲ್ಲ ನನ್ನ ಭ್ರಮೇನಾ? ಇಲ್ಲಿ ಯಾರೋ ಒಬ್ಬ ವ್ಯಕ್ತಿ ಬಿಳಿ ಬಣ್ಣದ ಬೆಡ್ಶೀಟ್ ಹೊತ್ಕೊಂಡು ಕೂತ್ಕೊಂಡಿದ್ನಲ್ವಾ, ಈಗ ನೋಡಿದ್ರೆ ಇಲ್ಲಿ ಯಾರು ಕಾಣಿಸ್ತಾ ಇಲ್ವಲ್ಲ, ಇಲ್ಲ ಈ ಬಿಳಿ ಕೋಳಿಗಳನ್ನ ನೋಡಿ ನನ್ಗೆ ಆ ರೀತಿ ಅನ್ನಿಸ್ತಾ ಅಂತ ಮನಸ್ಸಿನಲ್ಲಿ ಅನ್ಕೋತಾನೆ. ಇದಾದ್ಮೇಲೆ ದೊರೆಸ್ವಾಮಿ ಆ ಸತ್ತು ಹೋಗಿರೋ ಐದು ಕೋಳಿಗಳನ್ನ ಎತ್ಕೊಂಡು ಆಚೆ ಬಂದು ಮತ್ತೆ ಆ ಕೋಳಿಗಳು ಇದ್ದ ಶೆಡ್ಗೆ ಬೀಗ ಹಾಕಿ ವಾಪಸ್ ಅವನ ರೂಮ್ ಕಡೆಗೆ ನಡ್ಕೊಂಡು ಹೋಗ್ತಾನೆ. ಈ ರೀತಿ ಹೋಗುವಾಗ ದೊರೆಸ್ವಾಮಿ ಇದ್ದ ರೂಮ್ನಿಂದ ಒಂದಷ್ಟು ದೂರದಲ್ಲಿ ಒಂದು ತೆಂಗಿನ ಮರ ಇರುತ್ತೆ. ಆ ಮರದ ಹಿಂದೆ ಯಾರೋ ನಿಂತ್ಕೊಂಡು ಅವನ ಕಡೆಗೆ ದೊಡ್ಡ ದೊಡ್ಡದಾಗಿ ಕಣ್ಣು ಬಿಟ್ಕೊಂಡು ಅವನನ್ನೇ ನೋಡ್ತಾ ಇರೋ ತರ ಕಾಣಿಸುತ್ತೆ. ಅದನ್ನ ನೋಡಿ ದೊರೆಸ್ವಾಮಿ ಅವನ ಕೈಯಲ್ಲಿದ್ದ ಟಾರ್ಚ್ನ ಆ ಮರದ ಕಡೆಗೆ ತೋರಿಸ್ತಾನೆ. ಯಾಕಂದ್ರೆ ಕರೆಂಟ್ ಇನ್ನೂ ಬಂದಿರೋದಿಲ್ಲ. ಈ ರೀತಿ ದೊರೆಸ್ವಾಮಿ ಟಾರ್ಚ್ ಬೆಳಕನ್ನ ಆ ಮರದ ಕಡೆಗೆ ತೋರಿಸಿದಾಗ ಅದೇನಾಯ್ತೋ ಏನೋ, ಇದ್ದಕ್ಕಿದ್ದ ಹಾಗೆ ಟಾರ್ಚ್ ಆನ್ ಆಗೋದು ಆಫ್ ಆಗೋದು ಆಗುತ್ತೆ. ಆಗ ದೊರೆಸ್ವಾಮಿ ಕೈಯಲ್ಲಿದ್ದ ಟಾರ್ಚ್ ಬ್ಯಾಟ್ರಿ ಬಿಚ್ಚಿ ಅದನ್ನ ಉಜ್ಜಿ ಮತ್ತೆ ಟಾರ್ಚ್ ಆನ್ ಮಾಡ್ತಾನೆ. ಆಗ್ಲೂ ಕೂಡ ಆ ಮರದ ಹಿಂದೆ ನಿಂತ್ಕೊಂಡಿದ್ದ ಆ ಆಕೃತಿ ಅವನನ್ನೇ ತುಂಬಾ ಕೋಪದಿಂದ ನೋಡ್ತಾ ಇತ್ತು. ಈಗ ದೊರೆಸ್ವಾಮಿಗೆ ಸ್ವಲ್ಪ ಸ್ವಲ್ಪನೇ ಭಯ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಒಳಗೆ ಎಷ್ಟೇ ಭಯ ಇದ್ರೂ ದೊರೈಸ್ವಾಮಿ ಆಚೆ ತೋರಿಸ್ಕೊಳ್ಳೋದಿಲ್ಲ. ಯಾವನವನು, ಯಾರೋ ನೀನು, ಪೊಲೀಸ್ ಕಂಪ್ಲೇಂಟ್ ಕೊಡ್ಬೇಕಾ, ಏನ್ ಹೆದರ್ಸ್ತಾ ಇದೀಯಾ, ಅದೆಲ್ಲ ನನ್ನ ಹತ್ರ ಇಟ್ಕೋಬೇಡ ಅಂತ ಅವರನ್ನೇ ಗದರಿಸ್ತಾನೆ. ಆಗ ತಕ್ಷಣ ಆ ತೆಂಗಿನ ಮರದ ಹಿಂದೆ ನಿಂತ್ಕೊಂಡಿದ್ದ ಆ ವ್ಯಕ್ತಿ ಸಡನ್ನಾಗಿ ಮರದ ಹಿಂದೆ ಹೋಗಿ ಬಚ್ಚಿಟ್ಕೊಳ್ತಾನೆ. ಆಗ ದೊರೆಸ್ವಾಮಿ ಕನ್ಫರ್ಮ್ ಆಗಿ ಇದು ಯಾರೋ ಮನುಷ್ಯರೇ ಮಾಡ್ತಾ ಇರೋದು ಅಂತ ಅನ್ಕೊಂಡು ಆ ಮರದ ಹಿಂದೆ ಹೋಗಿ ನೋಡ್ತಾನೆ. ಅಲ್ಲಿ ಹೋಗಿ ನೋಡಿದ್ರೆ ಯಾರು ಇರೋದಿಲ್ಲ. ಆದ್ರೆ ಆ ತೆಂಗಿನ ಮರದ ಬುಡದತ್ರ ಒಂದು ಕತ್ತರಿಸಿರೋ ಕೋಳಿಯ ತಲೆ ಸಿಗುತ್ತೆ. ಅದನ್ನ ನೋಡಿ ದೊರೆಸ್ವಾಮಿಗೆ ಭಯ ಆಗುತ್ತೆ. ದೊರೆಸ್ವಾಮಿಗೆ ದೆವ್ವ ಭೂತದ ಮೇಲೆ ಭಯ ಬರೋದಿಲ್ಲ. ಅದರ ಬದಲಾಗಿ ಯಾರೋ ಮಾಟ ಮಂತ್ರ ಮಾಡಿಸಿ ಇಲ್ಲಿ ಕೋಳಿ ತಲೆಯನ್ನ ಬಿಸಾಕಿದ್ದಾರೆ ಅಂತ ಅನ್ಕೋತಾನೆ. ಇದಾದ್ಮೇಲೆ ದೊರೆಸ್ವಾಮಿ ಬೆಳಗ್ಗೆ ಓನರ್ ಬಂದ್ರೆ ನಡೆದಿರೋ ಎಲ್ಲ ವಿಷಯ ಹೇಳ್ಬೇಕು, ಯಾರೋ ಮಾಟ ಮಂತ್ರ ಮಾಡ್ಬಿಟ್ಟಿದ್ದಾರೆ ಅಂತ ಹೇಳ್ಬೇಕು ಅಂತ ಅನ್ಕೊಂಡು ವಾಪಸ್ ಅವನ ರೂಮ್ ಒಳಗೆ ಹೋಗಿ ಕೂತ್ಕೋತಾನೆ. ಸ್ವಲ್ಪ ಹೊತ್ತು ಎಲ್ಲ ಚೆನ್ನಾಗಿರತ್ತೆ. ಆದ್ರೆ ಇದ್ದಕ್ಕಿದ್ದ ಹಾಗೆ ಅವನಿದ್ದ ಆ ರೂಮ್ ಶೀಟ್ ಮೇಲೆ ಯಾರೋ ನಡೆದಾಡ್ತಾ ಇರೋ ತರ ಅನ್ನಿಸುತ್ತೆ. ಆಗ ದೊರೆಸ್ವಾಮಿ ಮತ್ತೆ ದೊಣ್ಣೆ ಮತ್ತೆ ಟಾರ್ಚ್ ತಗೊಂಡು ಆಚೆ ಹೋಗಿ ನೋಡ್ತಾನೆ. ಆದ್ರೆ ಅವನ ರೂಮ್ ಶೀಟ್ ಮೇಲೆ ಯಾರು ಇರೋದಿಲ್ಲ. ಆಗ ದೊರೆಸ್ವಾಮಿ ಮನೆ ಮೇಲೆ ಯಾರು ಇಲ್ವಲ್ಲ, ಮತ್ತೆ ಶೀಟ್ ಮೇಲೆ ಓಡಾಡ್ತಾ ಇರೋ ಶಬ್ದ ಎಲ್ಲಿಂದ ಬಂತು, ತಡಿ ಹಿಂದೆ ಯಾರಾದ್ರೂ ಇದಾರೇನೋ ನೋಡೋಣ ಅಂತ ಹೇಳಿ ಆ ಮನೆಯ ಹಿಂದೆ ಹೋಗಿ ಟಾರ್ಚ್ ಬೆಳಕನ್ನ ಹಾಕ್ತಾನೆ. ಅಷ್ಟೇ, ಅಲ್ಲಿ ಕಂಡ ದೃಶ್ಯವನ್ನ ನೋಡಿ ದೊರೆಸ್ವಾಮಿಗೆ ಮೈಯಲ್ಲಿ ನೀರು ಇಳಿದೋಗತ್ತೆ. ಯಾಕಂದ್ರೆ ಅವನ ಮನೆಯ ಹಿಂದೆ ತುಂಬಾ ಭಯಂಕರ ಹಾಗೂ ವಿಕಾರವಾಗಿರೋ ಒಂದು ಆಕೃತಿ ಕೂತ್ಕೊಂಡಿರತ್ತೆ. ಮತ್ತೆ ಆ ಆಕೃತಿ ಕೋಳಿಯನ್ನ ಅದರ ಬಾಯಿಂದ ಕಚ್ಚಿ ಕಚ್ಚಿ ತಿಂತಾ ಇತ್ತು. ಆ ಆಕೃತಿಯ ಕಣ್ಣುಗಳು ಕೆಂಪು ಬಣ್ಣದಲ್ಲಿ ಇತ್ತು. ಕೈಯಲ್ಲಿ ತುಂಬಾ ಉದ್ದನೆಯ ಉಗುರುಗಳು ಇತ್ತು. ಆ ಆಕೃತಿಯ ದೇಹ ಪೂರ್ತಿಯಾಗಿ ಬಿಳಿ ಬಣ್ಣದಲ್ಲಿತ್ತು. ಅದನ್ನ ನೋಡಿದ ತಕ್ಷಣ ದೊರೆಸ್ವಾಮಿಗೆ ಅದು ಯಾವ ಮನುಷ್ಯರು ಅಲ್ಲ, ಅದು ದೆವ್ವ ಅಂತ ಕನ್ಫರ್ಮ್ ಆಗೋಗತ್ತೆ. ಇಷ್ಟು ದಿನ ಕೋಳಿಗಳನ್ನ ಸಾಯಿಸ್ತಾ ಇದ್ದದ್ದು ಇದೇ ದೆವ್ವ ಅಂತ ಕನ್ಫರ್ಮ್ ಆಗೋಗತ್ತೆ. ದೊರೆಸ್ವಾಮಿ ಇನ್ನು ಒಂದು ಕ್ಷಣ ಕೂಡ ವೇಸ್ಟ್ ಮಾಡದೆ ಆ ಜಾಗ ಖಾಲಿ ಮಾಡ್ತಾನೆ. ಬೆಳಕರಿಯೋವರೆಗೂ ಬೇರೆ ಜಾಗದಲ್ಲಿ ಇದ್ದು ಬೆಳಗ್ಗೆ ಮತ್ತೆ ಆ ಕೋಳಿ ಫಾರಂ ಹತ್ರಕ್ಕೆ ಬರ್ತಾನೆ. ಅಲ್ಲಿಗಾಗ್ಲೇ ಆ ಜಾಗಕ್ಕೆ ಆ ಕೋಳಿ ಫಾರಂನ ಓನರ್ ಕೂಡ ಬಂದಿರ್ತಾರೆ. ಅವರತ್ರ ದೊರೆಸ್ವಾಮಿ ರಾತ್ರಿ ನಡೆದ ಎಲ್ಲ ಘಟನೆಯನ್ನ ವಿವರಿಸ್ತಾನೆ. ಆದ್ರೆ ದೊರೆಸ್ವಾಮಿ ಹೇಳಿದ್ದನ್ನ ಆ ಕೋಳಿ ಫಾರಂನ ಓನರ್ ನಂಬೋದಕ್ಕೆ ರೆಡಿ ಇರಲಿಲ್ಲ. ಇದಾದ್ಮೇಲೆ ದೊರೆಸ್ವಾಮಿ ಅಲ್ಲಿ ಕೆಲಸ ಬಿಟ್ಟು ಬೇರೆ ಜಾಗದಲ್ಲಿ ಕೆಲಸಕ್ಕೆ ಸೇರ್ಕೊಳ್ತಾರೆ. ಅವನ ಜಾಗಕ್ಕೆ ಬೇರೊಬ್ರು ಬರ್ತಾರೆ. ಹೀಗೆ ಒಂದೆರಡು ವರ್ಷಗಳು ಆ ಕೋಳಿ ಫಾರಂ ನಡೆಯುತ್ತೆ. ಆದ್ರೆ ಕಾಲಕ್ರಮೇಣ ಆ ಕೋಳಿ ಫಾರಂನ ಮುಚ್ಚಾಕ್ಬಿಡ್ತಾರೆ. ಈಗಲೂ ಕೂಡ ಬಿಡದಿಯಲ್ಲಿ ಆ ಕೋಳಿ ಫಾರಂ ಅದೇ ಜಾಗದಲ್ಲಿ ಹಾಗೇ ಇದೆ. ಈ ವಿಡಿಯೋದಲ್ಲಿ ನಾನು ಹೇಳಿದ ಆ ಕೋಳಿ ಫಾರಂ ಯಾವುದು ಅಂತ ನಿಮಗೆ ಗೊತ್ತಿದ್ರೆ ಕೆಳಗೆ ಕಮೆಂಟ್ ಮಾಡಿ ನನಗೆ ತಿಳಿಸಿ. ಇದು ಬಿಡದಿಯ ಒಂದು ಹಾಂಟೆಡ್ ಕೋಳಿ ಫಾರಂನಲ್ಲಿ ಒಬ್ಬ ವ್ಯಕ್ತಿಗೆ ಆದ real ghost ಎಕ್ಸ್ಪೀರಿಯನ್ಸ್. ನಿಮ್ಗೇನಾದ್ರೂ ಇದೇ ರೀತಿ ಎಕ್ಸ್ಪೀರಿಯನ್ಸ್ ಆಗಿದ್ರೆ ಅದನ್ನ ನೀವು ನನ್ನ ಜೊತೆ ಶೇರ್ ಮಾಡ್ಕೊಳ್ಬಹುದು. ನಿಮ್ಮ ಸ್ಟೋರಿನ ನಾನು ಈ ನಿಮ್ಮ ಚಾನೆಲ್ನಲ್ಲಿ ಎಲ್ಲರ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಫ್ರೆಂಡ್ಸ್, ಇದು ಇವತ್ತಿನ ರಿಯಲ್ ಹಾರರ್ ಸ್ಟೋರಿಯಾಗಿತ್ತು. ನಿಮ್ಗೇನಾದರೂ ಈ ಸ್ಟೋರಿ ಇಷ್ಟ ಆಗಿದ್ರೆ ದಯವಿಟ್ಟು ಈ ವಿಡಿಯೋನ ತಮ್ಮ ತಮ್ಮ ವಾಟ್ಸಪ್ ಗ್ರೂಪ್ನಲ್ಲಿ ಎಲ್ರಿಗೂ ಶೇರ್ ಮಾಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಮತ್ತು real ghost ಸ್ಟೋರಿಯೊಂದಿಗೆ ನಿಮ್ಮನ್ನು ಮುಂದಿನ ವಿಡಿಯೋದಲ್ಲಿ ಭೇಟಿ ಮಾಡ್ತೀನಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.